ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ನೋಡಿ, ನಾನು ಇವತ್ತು ಕ್ಯಾರೆಟ್ ರೊಟ್ಟಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಒಂದೆರಡು ಬೆಟ್ಟದ ನೆಲ್ಲಿಕಾಯಿ ತುರಿದಿರೋದು, ಮತ್ತು ಜೀರಿಗೆ, ಎಳ್ಳು, ಉಪ್ಪು, ಬೇಕು ಅಂದರೆ ತೆಂಗಿನಕಾಯಿ ಹಾಕ್ಕೋಬೋದು ನಾವು ಇನ್ನೂ ಅದಕ್ಕೆ, ಮತ್ತು ಸಬ್ಸಿಗೆ ಸೊಪ್ಪು ಹಾಕ್ಕೋಬೋದು, ಮೆಂತ್ಯ ಸೊಪ್ಪು, ನುಗ್ಗೆ ಸೊಪ್ಪು ಎಲ್ಲ ಹಾಕ್ಕೋಬೋದು ಬೇಕು ಅಂದರೆ. ಅದಕ್ಕೆ ನೋಡಿ, ಒಂದು ಕಪ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ಅಕ್ಕಿ ಹಿಟ್ಟಿಗೆ ಮತ್ತೆ ಅದು ತಟ್ಟಿದಾಗ ಹರಿದೋಗ್ಬಾರ್ದು ಅಂತ ಅಂದ್ಬಿಟ್ಟು ಬೈಂಡಿಂಗಿಗೋಸ್ಕರ ಗೋಧಿ ಹಿಟ್ಟು ಒಂದು ಸ್ವಲ್ಪ ಹಾಕ್ಕೋಬೇಕು. ಒಂದು ಕಾಲು ಭಾಗ ಹಾಕ್ಕೊಂಡ್ರೆ ಸಾಕು ಗೋಧಿ ಹಿಟ್ಟು. ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಕಾಲು ಲೋಟ ಗೋಧಿ ಹಿಟ್ಟು ಹಾಕ್ಕೊಂಡು, ನೀರು ಮಾತ್ರ, ಯಾಕಂದರೆ ತರಕಾರಿನಲ್ಲೇ ಎಲ್ಲ ಈರುಳ್ಳಿ ಮತ್ತು ಕ್ಯಾರೆಟು, ಸೊಪ್ಪು ಎಲ್ಲದರಲ್ಲೂ ನೀರಿನ ಅಂಶ ಇರುತ್ತಲ್ವ, ಹಾಗಾಗ್ಬಿಟ್ಟು ನಾವು ಜಾಸ್ತಿ ನೀರು ಹಾಕೋಬಾರ್ದು. ಸ್ವಲ್ಪ ಸ್ವಲ್ಪನೇ ಹಿಂಗೆ ಚಿಮ್ಕಿಸ್ಕೊಂಡೆ ನೀರು ಹಾಕ್ಕೊಂಡು ಕಲಿಸ್ಬೇಕಾಗುತ್ತೆ ನಾವು. ನೋಡಿ, ಈಗ ಕಲಿಸ್ತಾ ಇದ್ದೀನಿ ನಾನು. ಹಿಟ್ಟೆಲ್ಲ ಚೆನ್ನಾಗಿ ತುಂಬ ಗಟ್ಟಿನೂ ಕಲಿಸ್ಬಾರ್ದು, ಮತ್ತು ತುಂಬ ತೀರ ತೆಳ್ಳಗೂ ಇರಬಾರ್ದು, ಮೀಡಿಯಮ್ಮಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಅಂದರೆ ತಟ್ಟೋದಕ್ಕೆ ಹರಡೋ ಹಾಗೆ ಬರೋ ಥರ ಕಲಿಸ್ಕೋಬೇಕು ನಾವು. ನೋಡಿ, ಈಗ ಹಂಚಿಟ್ಬಿಟ್ಟು ಗ್ಯಾಸ್ ಆನ್ ಮಾಡಿ, ಹೋಳಿಗೆ ಪೇಪರ್ ಸಿಗುತ್ತಲ್ಲ, ಅದ್ರ ಮೇಲೂ ತಟ್ಕೋಬೋದು, ಚೆನ್ನಾಗಿ ಬರುತ್ತೆ. ಇಲ್ಲ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲಾದರೂ ತಟ್ಕೋಬೋದು. ಕೆಲವರೆಲ್ಲ ಬಟ್ಟೆನಲ್ಲಿ ತಟ್ಟುತ್ತಾರೆ, ಅದು ನಾನು ಬಟ್ಟೆನಲ್ಲೂ ತಟ್ಟಿ ನೋಡಿದ್ದೀನಿ. ಅದು ಬಟ್ಟೆನಲ್ಲಿ ತಟ್ಟಿದ್ರೆ ಏನಾಗುತ್ತೆ ಅಂದರೆ ಬಟ್ಟೆಗೇ ತುಂಬ ಹಿಟ್ಟೆಲ್ಲ ಅಂಟ್ಕೊಂಬಿಟ್ಟಿರುತ್ತೆ. ಬಟ್ಟೆನ ಅವಾಗವಾಗ ತೊಳ್ಕೊತಾ ಇರಬೇಕಾಗುತ್ತೆ. ಅದಕ್ಕೆ ನಾನು ಬಟ್ಟೆಯನ್ನು ಉಪಯೋಗಿಸ್ಬಿಟ್ಟು ಮಾಡೋಕ್ಕೆ ಹೋಗೋದಿಲ್ಲ. ಪ್ಲಾಸ್ಟಿಕ್ ಪೇಪರು ಅಂದರೆ ಪ್ಲಾಸ್ಟಿಕ್ ಪೇಪರ್ ಆದರೆ ಹಂಚ್ ಮೇಲೆ ಹಾಕೋದಕ್ಕಾಗೋದಿಲ್ಲ, ಅದು ಕೈನಲ್ಲಿ ರೊಟ್ಟಿನ ತೊಗೊಂಬಿಟ್ಟು ಹಂಚ್ ಮೇಲೆ ಹಾಕಬೇಕಾಗುತ್ತೆ. ಬಟ್ಟೆದಾದರೆ ಡೈರೆಕ್ಟ್ ಹಾಗೇ ಅದ್ರ ಮೇಲೆ ಹಾಕ್ಬೋದು. ಇಲ್ಲ ಹೋಳಿಗೆ ಪೇಪರ್ ಇರುತ್ತಲ್ಲ, ಅದು ಹಂಚ್ ಮೇಲೆ ಹಾಕಿದ್ರೆ ಅದು ಏನೂ ಬಿಸಿಗೇನದು ಕರಗಲ್ಲ, ಅಂಟೋದಿಲ್ಲ. ಅದನ್ನು ಬೇಕಾದರೆ ಹಾಕ್ಕೋಬೋದು. ನೋಡಿ, ಈಗ ತೆಳ್ಳಗೆ ಎಷ್ಟು ಬೇಕಾದರೂ ತೆಳ್ಳಗೆ ಹರಡ್ಕೊಳುತ್ತೆ. ತೀರಾ ದಪ್ಪ ಉಂಡೆ ತಗೋಬಾರ್ದು ನಾವು, ಸ್ವಲ್ಪ ಮೀಡಿಯಮಾಗಿ ಚಿಕ್ಕದಾಗಿರೋ ಅಂಥ ಉಂಡೆ ತಗೊಂಡ್ರೇ ಒಳ್ಳೆಯದು. ಯಾಕಂದರೆ ತೀರಾ ಅಗಲ ಆಗಿಬಿಟ್ರೆ ಸುತ್ತೂರ ಬೇಯೋದು ಇಲ್ಲ, ಮತ್ತು ಹಾಕೋದಕ್ಕೂ ಕಷ್ಟ ಆಗುತ್ತೆ ನಮಗೆ, ತೊಗೊಂಬಿಟ್ಟು ಹಿಂಗೆ ಹಾಕೋದಕ್ಕೂ ಕಷ್ಟ ಆಗುತ್ತೆ. ಹಾಗಾಗ್ಬಿಟ್ಟು ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳಲ್ಲೇ ಮೀಡಿಯಮ್ಮಾಗಿ ರೊಟ್ಟಿ ತಟ್ಬಿಟ್ಟು ಬೇಯಿಸಿದ್ರೆ ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಾಗಿದೆ.
ಈಗ ಕ್ಯಾರೆಟ್ ಕಣ್ಣಿಗೆಲ್ಲ ತುಂಬಾ ಒಳ್ಳೆಯದು. ಬೆಟ್ಟದ ನೆಲ್ಲಿಕಾಯಿ ಅಷ್ಟೇ, ನಾವು ಬೆಟ್ಟದ ನೆಲ್ಲಿಕಾಯಿನ ಚಿತ್ರಾನ್ನಕ್ಕೆ ಮಾತ್ರ ಹಾಕೋಬೋದು. ಇನ್ನು ನಾನು ಕದ್ರಿದ್ದು ದೋಸೆ ಅಂತ ಮಾಡ್ತೀವಿ ನಾವು, ಇದೇ ಥರನೇ ನೀರು ಹಾಕ್ಬಿಟ್ಟು ಅಕ್ಕಿ ಹಿಟ್ಟಿಗೆ ಎಲ್ಲ ಕದ್ರಿಬಿಟ್ಟು ಹಾಕ್ತೀವಿ. ಅದಕ್ಕೂ ನಾನು ಬೆಟ್ಟದ ನೆಲ್ಲಿಕಾಯಿ ಹಾಕ್ತೀನಿ. ನೋಡಿ, ಈಗ ಬೆಳಗ್ಗೆ ಮಾಡಿದ್ದು ಮಿಕ್ಕಿದರೆ ಹಿಟ್ಟು ಇನ್ನೂ ಸ್ವಲ್ಪ ತೆಗೆದಿಟ್ಟಿದ್ದೆ ನಾನು ಅದನ್ನು. ಮತ್ತೆ ನೋಡಿ ಈಗ ಮಾಡ್ತಾಯಿದ್ದೀನಿ, ಸಾಯಂಕಾಲಕ್ಕೆ ಮಾಡ್ತಾಯಿದ್ದೀನಿ ನಾನು. ಅದು ಈಗ ಮಾ ಸಂಜೆ ಹೊತ್ತು ಮಾಡೋಕ್ಕೋದಾಗ ಫ್ರಿಜ್ಜಿಂದ ಇಟ್ಟು ಇಟ್ಟು ತೆಗೆದಾಗ ಅದೇನಾಗುತ್ತೆ, ಸ್ವಲ್ಪ ಇನ್ನೂ ಸ್ವಲ್ಪ ತೆಳ್ಳಗಾಗ್ಬಿಟ್ಟಿರುತ್ತೆ. ನಾವು ಬೆಳಗ್ಗೆ ಕಲಿಸಿದಾಗ ಕರೆಕ್ಟಾಗಿರುತ್ತೆ ಹಿಟ್ಟು. ತಟ್ಬಿಟ್ಟು ಹಾಕೋಕ್ಕೋದ್ರೆ ಏನೂ ಆಗೋದಿಲ್ಲ. ಈಗ ತಟ್ಬಿಟ್ಟು ಹಾಕೋಕ್ಕೋದ್ರೆ ಸ್ವಲ್ಪ ನೀರು ಹಿಡ್ಕೊಂಬಿಟ್ಟಿರುತ್ತೆ ಇದು ಫ್ರಿಜ್ಜಲ್ಲಿಟ್ಟು ತೆಗೆದ ಮೇಲೆ. ಈಗ ತಟ್ಟ ತಟ್ಬಿಟ್ಟು ಅದ್ರ ಮೇಲೆ ಹಾಕೋಕ್ಕೋದ್ರೆ ಸ್ವಲ್ಪ ಅರ್ಧೋದಂಗೆ ಆಗುತ್ತೆ. ಅದಕ್ಕೆ ನೋಡಿಕೊಂಡು ತಟ್ಕೊಂಡು ಹಾಕಬೇಕಾಗುತ್ತೆ ನಾವು. ನೋಡಿ, ಈಗ ಎಲ್ಲ ತಟ್ತಾ ಇದ್ದೀನಿ ನಾನು. ಇದಕ್ಕೆ ಇನ್ನೂ ಕಡಲೆ ಬೀಜ ಹುರಿದ್ಬಿಟ್ಟು ಪುಡಿ ಮಾಡಿ ಕೂಡ ಹಾಕಂತಾರೆ. ಮೊದಲೆಲ್ಲ ನಮ್ಮ ತಾಯಿಯವರೆಲ್ಲ ನಾವು ಚಿಕ್ಕವರಿದ್ದಾಗ ಕಡಲೆ ಬೀಜದ ಪುಡಿನೂ ಹಾಕೋರು. ಇದಕ್ಕೆ ಕಡಲೆ ಬೀಜದ ಪುಡಿ ಹಾಕಿದ್ರೆ ಏನಾಗುತ್ತೆ ಅಂತ ಅಂದರೆ ಕ್ರಿಸ್ಪಿನೆಸ್ ಇರೋದಿಲ್ಲ, ಗರ್ಗರಿ ಬರೋದಿಲ್ಲ, ಸ್ವಲ್ಪ ಅದು ತೆಳ್ಳಗಾಗುತ್ತೆ. ಅದು ಮಾಡಿದ್ದು ಇಟ್ಟು ಇಡ್ತೀವಲ್ಲ ಆವಾಗ ಅದು ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ ಅದು ಕ್ಯಾರೆಟ್ ರೊಟ್ಟಿ. ಇದರಷ್ಟು ಗರಿ ಗರಿಯಾಗಿ ಅದು ರೊಟ್ಟಿ ಬರೋದಿಲ್ಲ. ಹಾಗಾಗ್ಬಿಟ್ಟು ನಾವೇನು ಹಾಕೋದಿಲ್ಲ. ನಮ್ಮ ತಾಯಿಯವರಾದರೆ ಈಗಲೂ ಕೂಡ ಕಡಲೆ ಬೀಜನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಅದಕ್ಕೆ ಹಾಕ್ತಾರೆ. ಒಟ್ಟಿನಲ್ಲಿ ಇದು ಎಲ್ಲದನ್ನು ಹಾಕ್ಕೊಳೋದ್ರಿಂದ ಸೊಪ್ಪುಗಳೆಲ್ಲ ಹಾಕ್ಕೋಬೋದು. ನೋಡಿ, ಈಗ ಹಂಚ್ ಮೇಲೇ ತಟ್ತಾ ಇದ್ದೀನಿ. ತೆಳ್ಳ ಸ್ವಲ್ಪ ತೆಳ್ಳಗಿದ್ರೆ ನೋಡಿ ಈ ಥರ ಹಂಚ್ ಮೇಲೇ ತಟ್ಬಿಡ್ಬೋದು, ಏನೂ ಆಗೋದಿಲ್ಲ. ಸಣ್ಣ ಮಾಡ್ಕೊಂಬಿಟ್ಟು ಗ್ಯಾಸ್ ಮೇಲೆ ಉರಿತಾ ಇರ್ಬೇಕಾದ್ರೆ ಸಣ್ಣ ಮಾಡಿಕೊಂಡು ಈ ಥರನೂ ತಟ್ಬಿಟ್ಟು ರೊಟ್ಟಿನ ಮಾಡ್ಬೋದು. ಇದನ್ನು ತುಪ್ಪದ ಜೊತೆನೇ ಹಾಗೇನೆ ತಿಂದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಚಟ್ನಿ ಹಾಕೊಂಡ್ರೆ ಏನಾಗ್ಬಿಡುತ್ತೆ, ಚಟ್ನಿ ಮಾಡಿದ್ರೆ ಮಾಮೂಲಿ ರೊಟ್ಟಿ ಚಟ್ನಿ ತಿಂತೀವಲ್ಲ ಆ ಥರ ಫ್ಲೇವರ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಕ್ಯಾರೆಟ್ ರೊಟ್ಟಿದೇ ಫ್ಲೇವರ್ ಬರಬೇಕು, ಅದ್ರದ್ದೇ ಚೆನ್ನಾಗಿ ಅಂದರೆ ಬರೀ ತುಪ್ಪದಲ್ಲಿ ತಿಂದ್ರೇ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಾರಿ ಇದನ್ನು ಮಾಡಿಕೊಂಡು ನೋಡಿ, ಚೆನ್ನಾಗಿ ಬಂದರೆ ಚೆನ್ನಾಗಿ ಬಂದಿದೆಯಾ ಕ್ಯಾರೆಟ್ ರೊಟ್ಟಿ ಅಂತ ಅಂದ್ಬಿಟ್ಟು ನನಗೆ ರಿಪ್ಲೈ ಮಾಡಿ, ಮೆಸೇಜ್ ಹಾಕಿ. ನೋಡಿ, ಈ ಥರ ಮುಚ್ಚಳ ಮುಚ್ಚೂ ಬೇಯಿಸ್ಬೋದು, ಹಾಗೇನೇನು ಬೇಯಿಸ್ಬೋದು. ಒಟ್ಟಿನಲ್ಲಿ ಇದು ಆರೋಗ್ಯಕ್ಕೆಲ್ಲ ತುಂಬಾ ಒಳ್ಳೆಯದು, ಎಲ್ಲ ಥರದ್ದನ್ನು ಹಾಕ್ಬೋದಲ್ವಾ. ನನ್ನ ವಿಡಿಯೋ ನೋಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳು.